ನೋಡಿ ಸರ್, ನೋಡಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾಳೆ ಇವಳು ಅಂತ ಹೇಳಿ ನೋಡ್ರಿ ಸರ್. ಅಲ್ಲಿ ಮಕ್ಕಳು ನೋಡ್ಕೊಳ್ಳೋದು ಬಿಟ್ಟು ಮಕ್ಕಳಿದ್ದಾರೆ, ಚೇರ್ ಮೇಲೆ ಕೂತ್ಕೊಂಡು ನಿದ್ದೆ ಮಾಡ್ತಾ ಇದ್ದಾಳಲ್ಲ ಇವಳು. ಹಾಂ, ಇವಳಿಗೇನು ಅನ್ಸೋದಿಲ್ವಾ ಸರ್? ನೋಡಿ ಯಾವ ರೀತಿ ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ನಾನು ಹೇಳಿದ್ದೀನಿ, ನೀನು ಹೋಗ್ಕೂಡ್ದು, ಬಾಗಿಲು ತೆಗಿಕೂಡ್ದು ಅಂತ ಹೇಳಿ. ಹಂಗಂದ್ರೂ ಬಂದು ಯಾವ ರೀತಿ ಇವಳು ಡ್ಯೂಟಿ ಮಾಡ್ತಾ ಇದ್ದಾಳೆ ನೋಡಿ ಸರ್. ಮಾಡೋದು ತಪ್ಪು ಮಾಡಿಬಿಟ್ಟು ಈ ರೀತಿ ಮಾಡಿದ್ರೆ ಇಂಥವ್ರನ್ನೆಲ್ಲ ಕೆಲಸದಲ್ಲಿ ಇಟ್ಕೋಬೇಕಾ ಹೇಳಿ ಸರ್?
ಸ್ವಲ್ಪನೂ ಎಚ್ಚರಿಕೆ ಇಲ್ದಂಗೆ ಈ ರೀತಿ ಕೆಲಸ ಮಾಡ್ತಾ ಇದ್ದಾರಲ್ಲ. ಒಂದು ಫೋಟೋ ತೆಕ್ಕೊಳ್ಳಿ ಮೇಡಮ್, ಫೋಟೋ ತೆಕ್ಕೊಳ್ಳಿ ಒಂದ. ಲೇಪೋ ಅವ್ರೆ, ಲೇಪೋ ಅವ್ರೆ.
ಸರ್, ಸರ್ ನಮಸ್ತೆ ಸರ್, ನಮಸ್ತೆ. ಒಂದ್ಸತಿ ಹೇಳಿದ್ದು ನಿನಗೆ ಅರ್ಥ ಆಗೋದಿಲ್ವಾ? ನೀನು ಡ್ಯೂಟಿ ಮಾಡಬೇಡ, ನೀನು ಬಂದು ಬಾಗಿಲು ತೆಗಿಬೇಡ ಅಂತ ಹೇಳಿ ಹೇಳಿದ್ದೆ ನಾನು. ನೀನು ಮಾಡಿರೋದು ಎಂಥ ಕೆಲಸ? ಹಾಂ, ಈ ರೀತಿ ಕೆಲಸ ಮಾಡ್ತಾ ಇದೀಯಾ ಅಂದಮೇಲೆ ನಿನ್ನ ಈ ಕೆಲಸದಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀವಿ. ಅದು ಸರ್, ಸರ್ ಅದು ಹುಷಾರಿರಲಿಲ್ಲ ಸರ್, ಯಾಕೋ ತಲೆನೋವು, ತುಂಬ ತಲೆನೋವು. ಅದಕ್ಕೆ ನಿಮಗೆ ಸ್ವಲ್ಪ ಹಿಂಗೆ ಚೇರ್ ಮೇಲೆ ಹಿಂಗೆ ತಲೆ ಇಟ್ಕೊಂಡು ಹಿಂಗೆ ಒಂದು 5 ನಿಮಿಷ ರೆಸ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೆ ಸರ್. ತುಂಬ ತಲೆನೋವು ಸರ್, ಹುಷಾರಿರಲಿಲ್ಲ.
ನಾನು ನಿಮಗೆ ಫೋನ್ ಮಾಡಿ ಹೇಳಿದೀನಿ ತಾನೆ, ನೀವು ಡ್ಯೂಟಿ ಮಾಡಬೇಡಿ, ನೀವು ಈ ರೀತಿ ಕೆಲಸ ಮಾಡ್ತಾ ಇದ್ದೀರಾ ಅಂದಮೇಲೆ ನಿಮಗೆ ಕೆಲಸ ಕೊಡೋಕೆ ಆಗೋದಿಲ್ಲ ಅಂತೇಳಿ ನಾನು ಫೋನ್ ಮಾಡಿ ಹೇಳಿದ್ದೀನಿ ನಿಮಗೆ. ಮತ್ತೆ ಬಂದು ನೀವು ಡ್ಯೂಟಿ ಮಾಡ್ತಾ ಇದ್ದೀರಲ್ಲ, ಈ ರೀತಿ ಕೆಲಸ ಮಾಡಬೇಡಿ. ಈ ಥರ ವರ್ಸ್ಟ್ ಕೆಲಸ ಮಾಡೋದಾದ್ರೆ ನಿಮಗೆ ಕೆಲಸ ಇಲ್ವೇ ಇಲ್ಲ. ನೀವು ಮಾಡಿರೋದು ತಪ್ಪು. ಎಲ್ಲ ನಮಗೆ ಭೂಮಿಯವರು ಆಡಿಯೋ ವಿಡಿಯೋ ಪ್ರತಿಯೊಂದು ತೋರಿಸಿದ್ದಾರೆ. ನೀವು ಮಾತಾಡಿರೋದು ಪ್ರತಿಯೊಂದು ಇಲ್ಲಿಂದ ತಗೊಂಡೋಗಿರೋದು. ಅಲ್ಲ, ಈ ರೀತಿ ವರ್ಸ್ಟ್ ಕೆಲಸ ಮಾಡೋದಾದ್ರೆ ಯಾಕ್ರಿ ಕೆಲ್ಸಕ್ಕೆ ಸೇರ್ತೀರಾ ನಿಮ್ಮಂಥವ್ರೆಲ್ಲನ? ನಿಮಗೆ ಕೆಲಸ ಇಲ್ಲ, ಮನೆಗೆ ಹೋಗ್ಬಿಡಿ, ಮನೆಗೆ ಹೋಗಿ ಬಿಡಿ. ನಾನು ಅದಕ್ಕೆ ಇವಾಗ ನೋಟಿಸ್ ಕೊಟ್ಟು ಹೇಳೋಗೋಣ ಅಂತೇಳಿ ಬಂದೆ. ನೀವು ಮಾಡ್ತಾ ಇರೋ ಕೆಲಸಕ್ಕೆ ನಾವು ನಿಮ್ಮ ಕೆಲಸ ಕೊಡೋಕ್ಕಾಗೋದಿಲ್ಲ, ಹೊರಟೋಗಿ, ಇಲ್ಲಿ ನಿಮಗೆ ಕೆಲಸ ಇಲ್ಲ.
ಅದು ಸರ್, ಅದು ಸರ್, ಅದು ಏನಾಯ್ತಂತಂದರೆ, ಇವಾಗ ನಾನು ಹಿಂಗೆ ಹಿಂಗೆ ಸುಮ್ಮನೆ ಉಲ್ಟ್ಕೊಂಡಿದ್ದೆ ಸರ್. ಹಿಂಗೆ ತಲೆನೋವುದಲ್ಲ, ಸುಮ್ಮನೆ ಹಿಂಗೆ ತಲೆ ಹಿಂಗೆ ಇಟ್ಕೊಂಡಿದ್ದೆ ಅಷ್ಟೇ ಸರ್, ನಾನೇನು ಮಲ್ಕೊಂಡಿರಲಿಲ್ಲ.
ಇದು ಬಿಡಿ ಹೋಗ್ಲಿ, ನಿನ್ನೆ ಯಾಕ್ರಿ ನೀವು ಇಲ್ಲಿರೋ ಇಂದ ಎಲ್ಲ ನಮ್ಮ ಮೊಟ್ಟೆ ಎಲ್ಲ ತಗೊಂಡು ಹೋಗ್ತಿದ್ರಂತೆ, ಎಲ್ಲ ಪ್ರತಿಯೊಂದು ರೇಷನ್ ತಗೊಂಡು ಹೋಗ್ತೀರಂತೆ, ಎಲ್ಲ ನಮಗೆ ಕಂಪ್ಲೇಂಟ್ ಬಂದಿದೆ ನಿಮ್ಮ ಮೇಲೆ ಆಲ್ರೆಡಿ. ನೀವು ಯಾವುದೂ ಫೈಲ್ ಆಗಲಿ, ನಿಮ್ಮ ಡಾಕ್ಯುಮೆಂಟ್ಸ್ ಆಗಲಿ, ಆ ರೆಕಾರ್ಡ್ಸ್ ಎಲ್ಲ ಯಾವುದು ನೀವು ನಮಗೆ ಸರಿಯಾಗಿ ಕೊಡೋದಿಲ್ಲ. ಯಾವ ರೆಕಾರ್ಡ್ಸೂ ನೀಟಾಗಿರೋದಿಲ್ಲ, ಯಾವ ರೆಕಾರ್ಡ್ಸು ಕರೆಕ್ಟಾಗಿರೋದಿಲ್ಲ. ನಾವು ಆಲೇ ನೋಡಿದ್ದೀವಿ. ಸುಮ್ಮನೆ ನೀವು ಮಾತಾಡಬೇಡಿ. ನೀವು ಮಾಡಿರೋದು ತಪ್ಪು ತಪ್ಪೇನೆ, ಒಪ್ಕೊಳ್ಳಿ ತಪ್ಪ. ಸುಮ್ಮನೆ ಏನಕ್ಕೆ ಇದು ಮಾಡ್ತಾ ಇದ್ದೀರಾ? ನಿಮ್ಮನ್ನ ಕೆಲಸದಿಂದ ತೆಗಿತಾ ಇದೀವಿ, ಕೆಲಸ ಇಲ್ಲ ನಿಮಗೆ, ಹೋಗಿ ಮನೆಗೆ ಹೋಗಿ ನೀವು.
ನಿನ್ನೆನೇ ಹೇಳ್ದೆ ತಾನೇ ನಿನಗೆ, ಈ ರೀತಿ ಕೆಲಸ ಮಾಡಬೇಡ ಕಣೆ ಅಂತ ಹೇಳಿ ನಿನ್ನೆನೇ ಹೇಳಿದ್ದೀನಿ. ಆದರೆ ಇಂಥ ಕೆಲಸ ಮಾಡ್ತಾ ಇದೆಯಲ್ಲ, ಗೊತ್ತಾಗೋದಿಲ್ವಾ ನಿನಗೆ? ಹಾಂ, ನಾನು ಹೇಳ್ದೆ ತಾನೇ ನಿನ್ನೆನೆ, ಅದೇನು ಮಾಡ್ಕೊಂತೆ ಮಾಡ್ಕೆ ಅಂದಲ್ಲ. ಹಾಂ, ನೋಡಿ ಸರ್, ನನಗೆ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಇವರು.
ಅಲ್ಲ, ಆ ಮೇಡಮ್ ಅವ್ರಿಗೆ ಆ ರೀತಿ ಮಾತಾಡಿದ್ರಲ್ಲ, ನಿಮ್ಗೇನು ಅನ್ಸೋದಿಲ್ವಾ? ಯಾಕೆ ಅವ್ರ ಬಗ್ಗೆ ಹಂಗೆ ಮಾತಾಡ್ತೀರಾ? ಅವ್ರದ್ದು ಏನು ಕೆಲಸ ಇದೆ ಅವ್ರು ಅದನ್ನ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ ಅಷ್ಟೇನೆ. ನಿಮಗೆ ಕೆಲಸ ಇಲ್ಲ, ಹೊರಟೋಗಿ, ಮನೆಗೆ ಹೋಗಿ.
ಇಲ್ಲ ಸರ್, ಅವ್ರಿಗೂ ನಮಗೂ ಹಿಂಗೇನೆ ಸ್ವಲ್ಪ ಏನೋ ಪರದಾಡಿದ್ವಿ. ಆವಾಗಿಂದ ನಮ್ಮ ಮೇಲೆ ಅವರು ಸಿಟ್ಟು ಮಾಡ್ಕೊಂಡವೆ. ಸಿಟ್ಟು ಮಾಡ್ಕೊಂಡು ಅದೇ ಸೇಡಿಟ್ಕೊಂಡು ಇವಾಗ ನಮ್ಮನ್ನ ಕೆಲಸದಿಂದ ತೆಗಿಬೇಕು ಅಂತ ಹೇಳಿ ಹಿಂಗೆ ಪ್ಲಾನ್ ಮಾಡಿದ್ದಾರೆ. ನನ್ನ ಗಂಡನು ಕೆಲಸದಿಂದ ತೆಗ್ಸಿರಿ, ಇವಾಗ ನನ್ನ ತೆಗಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಸರ್. ಅಯ್ಯೋ, ನಾನು ಮುಸ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಹುಡುಗರು ಮನ್ಗುಸಿ ಯಾವಾಗಲೂ ಸಾಹೇಬ್ರು ಮೇಡಮ್ ಅವ್ರು ಬಂದವ್ರೆ. ಇಷ್ಟೊತ್ತು ಗಂಟ ಹೆಂಗೆ ರೇಗಾಡೋರು? ಹಾಂ ಮೇಡಮ್ ಯಾಕಾರ ಅದಕ್ಕೆ ನಾನು ರೇಗಾಡಬೇಡ್ರಿ ಇಷ್ಟ ನಾನು ಅಂತ ಹೇಳ್ತಿದ್ದೆ. ಇವಾಗ ಸರಿಯಾಗಿ ಗ್ರಾಚಾರಕ್ಕೆ ಸರಿಯಾಗಿ ಇವಾಗ ಹೆಂಗಾತ್ ನೋಡು. ನಾನು ಅದಕ್ಕೆ ಯಾವಾಗಲೇ ಹೇಳ್ದೆ ಬೇಡ ರೇಗಾಡಬೇಡ ಮೇಡಮ್ಮ ಅಂತ.
ಎಲ್ಲೋಗಿದ್ರಮ್ಮ?
ಸರ್, ಅಲ್ಲಿ ಪಾತ್ರೆ ಎಲ್ಲ ತೊಳೆಯೋದಿತ್ತು ಸರ್. ಇವಾಗಿನ ಮಕ್ಳಿಗೆ ಊಟಕ್ಕೆ ಇಟ್ಬಿಟ್ಟು ನಾನು ಹಿಂಗೆ ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೆ ಸರ್. ಮೇಡಮರು ಇದ್ರಲ್ಲ, ಅದಕ್ಕೇ ನಾನೆಲ್ಲ ಕ್ಲೀನ್ ಮಾಡ್ಕೊಂಬನ ಅಂತ ಹೇಳಿ ಹೋದೆ ಸರ್. ಅವ್ರದ್ದೇನಿಲ್ಲ ಬಿಡಿ ಸರ್, ಅವ್ರು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇವ್ರದೇ ಸರ್, ಇವ್ರದೇ ಇರೋದು. ಈ ರೀತಿ ವರ್ಸ್ಟ್ ಕೆಲಸ ಮಾಡ್ತಾ ಇದೆಯಲ್ಲ, ನಿನಗೇನು ಅನ್ಸಲ್ವಾ? ಸಾಹೇಬ್ರು ಹೇಳ್ತಾ ಇಲ್ವಾ ನಿನಗೆ ಕೆಲಸ ಇಲ್ಲ ಅಂತ ಹೇಳಿ? ಹೋಗ್ತಾ ಇರು ಮನೆಗೆ, ಕೆಲಸದಿಂದ ತೆಗಿತಾ ಇದೀವಿ ನಿನಗೆ.
ಇಲ್ಲಿ ನೋಡಿ, ಏನೇ ದ್ವೇಷ ಇರಲಿ ಹೇಳಿ ನಿಮ್ಮ ಮಧ್ಯ, ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅವ್ರು ಏನು ಮಾಡೋಕ್ಕಾಗುತ್ತೆ ಹೇಳಿ? ನೀವು ಕರೆಕ್ಟಾಗಿ ಕೆಲಸ ಮಾಡಿ, ನೀವು ಕರೆಕ್ಟಾಗಿ ಕೆಲಸ ಮಾಡಿ, ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮೇಲೆ ಎಷ್ಟೇ ದ್ವೇಷ ಇರಲಿ, ಎಷ್ಟೇ ಅಸೂಯೆ ಇರಲಿ, ಎಷ್ಟೇ ನಿಮ್ಮನ್ನು ತುಳಿಬೇಕು ಅಂತ ಇರಲಿ, ನೀವು ಕರೆಕ್ಟಾಗಿ ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ನಿಯತ್ತಾಗಿ ಮಾಡಿದ್ದೀರಾ ಅಂತಂದರೆ ಅಂಥವ್ರು 1000 ಜನ ಬಂದರೂ ನಿಮ್ಗೆ ಏನು ಮಾಡೋಕ್ಕಾಗೋದಿಲ್ಲ, ಸರಿನಾ? ಅಂಥವ್ರು ಏನು ಮಾಡೋಕ್ಕಾಗೋದಿಲ್ಲ.
ಸರ್ ಹಂಗನ್ಬೇಡಿ. ನೀವು ಎಂಥದ ಬಂದು ಏನಾದರೂ ಒಂದು ಕೆದಕ್ತಿರ್ತಾರೆ, ನಮ್ಗೆ ಹೆಂಗೆ ಮಾಡಲಿ ಅಂತಲೇ ಏನಾರೋ ಒಂದು ಮಾಡ್ತಾ ಇರ್ತಾರೆ. ನನಗೆ ಎಲ್ಲ ಗೊತ್ತು ಸರ್, ಎಂತೆಂಥ ಜನ ಇದ್ದಾರೆ ಅಂತ. ಅವ್ರ ಮಾತು ಕೇಳ್ಬಿಟ್ಟು ಅವಳೆಲ್ಲ ವಿಡಿಯೋ ಎಲ್ಲ ಕಳಿಸಿದ್ಲು ಅಂತ ಹೇಳಿ ನೀವು ಕೆಲಸದಿಂದ ತೆಗಿತಾ ಇದ್ದೀರಲ್ಲ.
ಮೇಡಮ್ಮ, ಜಾಸ್ತಿ ಮಾತಾಡಬೇಡ, ಅವಳು ಇವಳು ಅಂತ ಮಾತಾಡಬೇಡ. ಮೇಡಮ್ ಮರ್ಯಾದೆ ಕೊಟ್ಟು ಮಾತಾಡು. ಏನು ಆ ರೀತಿ ಮಾತಾಡ್ತಾ ಇದೆಯಲ್ಲ ನೀನು? ಇಲ್ಲಮ್ಮ, ನಿನ್ ಕೆಲಸ ಇಲ್ಲ, ಖಂಡಿತ ಕೆಲಸ ಇಲ್ಲ, ಕೊಡೋಕ್ಕಾಗಲ್ಲ ನಿನ್ಗೆಲ್ಲನ. ನಿಮ್ಮಂಥವ್ರಿಗೆಲ್ಲ ಕೆಲಸ ಕೊಟ್ಟರೆ ಉದ್ಧಾರನೇನೆ. ಅದೇ ಈ ರೀತಿ ವರ್ಸ್ಟ್ ಕೆಲಸ ಮಾಡ್ತಾ ಇದ್ರಲ್ಲ, ನೀವು ಯಾಕೆ ತೊಗೊಂಡು ಹೋಗ್ಬೇಕಾಗಿತ್ತು ಇಲ್ಲಿಂದನ? ಪ್ರತಿಯೊಂದು ಸಾಕ್ಷಿ ಇಟ್ಕೊಂಡಿದ್ದಾರೆ ಮೇಡಮ್, ಪ್ರತಿಯೊಂದು ಸಾಕ್ಷಿ ಇಟ್ಕೊಂಡು ರೆಡ್ ಹ್ಯಾಂಡಾಗಿ ಹಿಡ್ದಿರೋದು ನಿಮಗೆ. ಸುಮ್ಮನೆ ಮಾತಾಡಬೇಡಿ, ಸುಮ್ಮನೆ ಬಾಯಿದೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ನೀವು ಮಾಡಿರೋದು ಎಂಥ ಕೆಲಸ ಅಂತ ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ ಮಾತಾಡಿ ನೀವು.
ನಮ್ದೇನಾದರೂ ತಪ್ಪೈತೆ ಮೇಡಮರೇ? ಏನು ತಪ್ಪಿಲ್ಲಮ್ಮ ನೀನು. ಹಾಂ, ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡ್ತಾ ಇದೀಯ, ನನಗೆ ಗೊತ್ತು. ನಾನೆಲ್ಲ ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡ್ತಾ ಇದೀಯ. ಆದರೆ ಇವ್ರದ್ದೇ ಇರೋದು. ಈ ರೀತಿ ಕೆಲಸ ಮಾಡಬಾರ್ದು ಯಾರೇ ಆಗಲಿ. ಅದಕ್ಕೆ ಮತ್ತೆ ಹತ್ರ ಇರೋರ್ನ ತಗೊಂಬಂದು ಎಲ್ಲ ಗೊತ್ತಿರೋವ್ರ ಹತ್ರ ಹಿಂಗೆ ಕೆಲಸ ಕೊಡಬಾರ್ದು ಅಂತ ಹೇಳೋದು. ಅದೇ ಬೇಕಾದ್ರೆ ಏನಾದರೂ ಒಂದು ಕಿತಾಪತಿ ಮಾಡಿ ಕೆಲಸದಿಂದ ತೆಗಿಬೇಕು ಅಂತ ನೋಡ್ತಿರ್ತಾರೆ. ಅದಕ್ಕೆ ಮತ್ತೆ ದೂರ್ಲಿಂದ ತಂದು ಹಾಕ್ಬೇಕು ಯಾರನ್ನಾದ್ರೂ ಸೂಪರ್ವೈಸರ್ನ ಅಂತ ಹೇಳೋದು. ಏನೋ ಸೂಪರ್ವೈಸರ್ ಆಗ್ಬಿಟ್ಟಿದೀವಿ ಇವಾಗ, ನಾವು ಹೆಡ್ ಮ್ಯಾನೇಜರ್ ಆಗ್ಬಿಟ್ಟಿದ್ದೀನಿ ಅಂತ ಈ ರೀತಿ ಆಡ್ತಾ ಇದೆಯಲ್ಲ ನೀನು. ಹಾಂ, ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ, ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡು, ನಿನ್ನ ಯಾರೂ ಕೇಳೋದಿಲ್ಲ. ನಿನ್ನ ಕೆಲಸ ನೀನು ಕರೆಕ್ಟಾಗಿ ಮಾಡು. ಸಾಹೇಬ್ರಲ್ಲ, ಸಾಹೇಬ್ರು ಮೇಲ್ಗಡೆ ಇರೋಂಥವ್ರು ಬಂದ್ರೂ ಏನು ಮಾಡೋಕ್ಕೂ ಆಗಲ್ಲ. ನಾನು ಮಾಡಿರೋದು ಎಂಥ ಕೆಲಸ ಅಂತ ಸ್ವಲ್ಪ ಯೋಚನೆ ಮಾಡು, ಯೋಚನೆ ಮಾಡಿ ಮಾತಾಡು. ನಾನು ಮಾಡಿರೋದು ಎಂಥ ಕೆಲಸ, ನನ್ಗೆ ಯಾಕೆ ಹಿಂಗಾಯ್ತು, ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಇವರು, ನಾನು ಹಿಂಗೆ ಮಾಡಿದ್ಕೆ ತಾನೇ ಅವ್ರು ನನ್ಗೆ ಹೇಳ್ತಾ ಇರೋದು ಕಳ್ಳಿ ಅಂತ, ಈ ರೀತಿ ಎಲ್ಲ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ, ಇದು ಮೋಸ ಅಂತ ಹೇಳಿ ಯಾಕೆ ಹೇಳ್ತಾ ಇದ್ದಾರೆ ಅಂತ ಸ್ವಲ್ಪ ಯೋಚನೆ ಮಾಡು, ಯೋಚನೆ ಮಾಡಿ ಮಾತಾಡು. ನಿನಗೆ ಕೆಲಸ ಇಲ್ಲ, ಕೆಲಸದಿಂದ ತೆಗಿತಾ ಇದ್ದೀವಿ, ಸಸ್ಪೆಂಡ್ ಮಾಡ್ತಾ ಇದ್ದೀವಿ, ಹೋಗು ಮನೆಗೆ ಹೋಗು, ಮನೆಗೆ ಹೋಗು.
ಡ್ಯೂಟಿ ಮಾಡಬೇಡಮ್ಮ ನೀನು, ಡ್ಯೂಟಿ ಮಾಡಬೇಡ. ನಿನ್ನ ಕೆಲಸದಿಂದ ತೆಗಿತಾ ಇದ್ದೀವಿ, ಡ್ಯೂಟಿ ಮಾಡಬೇಡ ನೀನು. ಈಗಿಂದ ಈಗಲೇ ನೀನು ಹೋಗ್ತಾ ಇರು ಈ ಕಡೆಯಿಂದನ. ಮೇಡಮ್, ನೀವೊಂದು ಸ್ವಲ್ಪ ಇವ್ರಿಗೆ ಹೇಳಿ ಮೇಡಮ್. ಇವ್ರಿಗೆ ಹೆಲ್ಪರ್ ನೋಡ್ಕೊಳ್ಳೋದಕ್ಕೆ ಹೇಳಿ. ಇವರೇ ನೋಡಿಕೊಂಡ್ರೆ ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಯಾರನ್ನಾದ್ರೂ ಹೊಸ್ದಾಗಿ ಅಪಾಯಿಂಟ್ ಮಾಡ್ಸೋಕ್ಕಾಗುತ್ತೆ. ಕೆಲಸದಿಂದ ತೆಗಿತಾ ಇದೆ, ಹೋಗಮ್ಮ ಮನೆಗೆ ಹೋಗು. ನಿಮ್ಮಂಥವ್ರನ್ನೆಲ್ಲ ಇಟ್ಕೊಂಡು ನಾವು ಕೆಲಸ ಕಳ್ಕೊಬೇಕಾಗುತ್ತೆ ಅಷ್ಟೇ. ನೀವೇನು ಕೆಲಸ ಮಾಡಿಸ್ತಾ ಇದ್ದೀರಾ, ನೀವೇನು ನೋಡ್ಕೊಳ್ತಾ ಇದ್ದೀರಾ, ನಿಮ್ಗೇನು ಕೆಲಸ ಕೊಟ್ಟಿರೋದು ಅಂತ ನಮ್ಮನ್ನು ಕೇಳ್ತಾರೆ ನಾಳೆ ದಿನ ಬಂದಾಗ. ಹಾಂ, ಆಫೀಸರ್ ಕೈಗೇನೋ ನಾವು ಸಿಗೇ ಬಿದ್ದರೆ ನಾಳೆ ದಿನ ನಮ್ಮನ್ನು ಕೇಳ್ತಾರೆ, ನಾವು ಯಾರಿಗೆ ಹೇಳೋದು? ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ ಮಾತಾಡಿ, ಈ ಯೋಚನೆ ಮಾಡಿ ಇಂಥ ಕೆಲಸ ಮಾಡಬೇಕು. ಇವಾಗ ಕೆಲಸನೇ ಕಳ್ಕೊಳ್ತಾ ಇದ್ದೀರಲ್ಲ ನೀವು. ಹಾಂ, ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ನೀವು.
ಸರ್, ಯೋಚನೆ ಮಾಡೋ ಅಂಥದ್ದೇನಿಲ್ಲ ಸರ್. ಅದು ನಾನು ನಮ್ಮಮ್ಮ ಮಾರ್ಕೆಟಿಂದ ತಗೊಂಬಂದಿತ್ತು ಸರ್. ಅಲ್ಲಿಗೆ ಹೋಗಿ ಅಲ್ಲಿಂದ ಬಂದ್ವಿ. ಅದಕ್ಕೆ ನಾನು ನಾಳೆಗೆ ಬೇಕಾಗಿತ್ತು ಮಕ್ಕಳಿಗೆ. ಇನ್ನು ನನ್ನ ಕೈಯಾಗಿರೋದೇ 10 ರೂಪಾಯಿ 20 ರೂಪಾಯಿ ಕಳ್ಕೊಂಡಿದ್ದೀನಿ ಮರ್ತೀನು ಸರ್. ನೀವು ತರಕಾರಿ ದುಡ್ಡು ಹಾಕ್ಲಿಲ್ಲ ಅಂದ್ರೂ ನಾನು ಏನಾದ್ರೂ ಸೊಪ್ಪಾದರೂ ಕಿತ್ಕೊಂಬಂದು ಮಕ್ಕಳಿಗೆ ಒಳ್ಳೊಳ್ಳೆ ತರಕಾರಿ ಊಟ ಮಾಡಿಕೊಟ್ಟಿದ್ದೀನಿ. ಹಾಂ, ನಿಮ್ಮದು ಇನ್ನೂ ಒಂದು ತಿಂಗಳು ದುಡ್ಡು ಬಂದರೆ ಒಂದು ತಿಂಗಳು ದುಡ್ಡು ಬರೋದಿಲ್ಲ ಸರ್. ಆ ರೀತಿ ಪ್ರಾಬ್ಲಮ್ ಆಗಿದೆ. ನಾನು ನಂದು 500,000 ದುಡ್ಡು ಕಳ್ಕೊಂತೀನಿ ಹೊರತು ನಾನು ಒಬ್ರು ದುಡ್ಡು ತಿನ್ನೋದಿಲ್ಲ ಸರ್. ಬೇಕಾದ್ರೆ ನಾನು ಕಳ್ಕೊಂತೀನಿ. ಆ ಥರ ಮಕ್ಕಳಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ ಕೇಳೋಗಿ ಸರ್, ಗೊತ್ತಾಗುತ್ತೆ ನಿಮಗೆ. ಸುಮ್ಮನೆ ಮಾತಾಡ್ತಿರಲ್ಲ ಸರ್. ನಾವೇನು ಎಷ್ಟು ನಿಯತ ಕೆಲಸ ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು ಸರ್. ನಾನು ನಿಯತ ಕೆಲಸ ಮಾಡ್ತೀನಿ ಸರ್. ಈಗ ಕೊಡೋಕ್ಕೆಲ್ಲ ಸಂಬಳಕ್ಕೆ ನಿಯತ ಕೆಲಸ ಮಾಡಬೇಕು ಅಂತ.
ಸುಮ್ಮನೆ ಮಾತಾಡಬೇಡಿ, ನಿಮ್ಮನ್ನು ಕೆಲಸದಿಂದ ತೆಗಿತಾ ಇದ್ದೀವಿ. ಸುಮ್ಮನೆ ನಮಗೆ ನೀವು ಸುಳ್ಳು ಹೇಳೋದು ಇದನ್ನೆಲ್ಲ ಬಿಟ್ಬಿಡಿ. ಎಲ್ಲ ನಮ್ಮ ಹತ್ರ ಸಾಕ್ಷಿ ಇದೆ. ನೀವೇನೋ ಕೇಸ್ ಹಾಕ್ತೀರಾ, ಬೇಕಾದ್ರೆ ಕಂಪ್ಲೇಂಟ್ ಮಾಡಿರಿ, ನಮ್ಮ ಮೇಲೆ ಕೇಸ್ ಹಾಕಿ, ಅದೇನು ಮಾಡ್ತೀರಾ ಮಾಡಿ. ಹಿಂಗೆ ಸುಮ್ಮನೆ ನಮ್ಮನ್ನು ಕೆಲಸದಿಂದ ತೆಗ್ದಿದ್ದಾರೆ ಅಂತೇಳಿ ಅದೇನು ಮಾಡಬೇಕು ಅಂತ ಇದ್ರೆ ಅದನ್ನು ಮಾಡಿ, ಸರಿನಾ? ನಾವು ನಿಮ್ಮದು ತಪ್ಪಿದೆ, ನಿಮಗೆ ಕೆಲಸ ಕೊಡೋಕ್ಕಾಗಲ್ಲ ನಿಮ್ಮಂಥವ್ರಿಗೆ ಅಂತ ನಾವು ಕೆಲಸದಿಂದ ತೆಗಿತಾ ಇದ್ದೀವಿ. ಅದೇನು ಮಾಡ್ತೀರಾ ಮಾಡಿ. ಇವಾಗ ನೀವು ಮನೆಗೆ ಹೋಗಿ, ನೀವು ಡ್ಯೂಟಿ ಮಾಡಬೇಡದು, ಮಾಡಬೇಡಿ, ಡ್ಯೂಟಿ ಮಾಡಬೇಡಿ. ನೀವು ಹೋಗಿ ಮನೆಗೆ ಹೋಗಿ, ಮನೆಗೆ ಹೋಗಿ, ಮನೆಗೆ ಹೋಗಿ ಅಂತ ಹೇಳ್ತಾ ಇರೋದು.
ಯಾವುದೇ ಹಳೆ ದ್ವೇಷ ಇಟ್ಕೊಂಡು ನಮ್ಮನ್ನು ಓದ್ಕೊಂಡು ಬರಲ್ಲ, ನಮ್ಮ ಮನೆ ಬಾಗಿಲಿಗೆ ಬರಲ್ಲ ಅಂತ ಹೇಳಿ ನಂದು ನನ್ನ ಗಂಡಂದು ಇಬ್ಬರದು ಕೆಲಸ ತೆಗಿಸ್ತಲ್ಲ ನೀನು. ನೀನು ಉದ್ಧಾರ ಆಗಲ್ಲ, ಬೇಕಾದ್ರೆ ನೋಡ್ತಾ ಇರು. ಅಲ್ಲ, ಯಾವುದೇದೋ ಮನಸ್ಸಲ್ಲಿ ಇಟ್ಕೊಂಡು ಹಿಂಗೆ ಈ ರೀತಿ ಮಾಡ್ತಾ ಇದೆಯಲ್ಲ, ನಿನಗೆ ಒಳ್ಳೇದಾಗಲ್ಲ, ಖಂಡಿತ ಒಳ್ಳೇದಾಗಲ್ಲ ನಿನಗೆ, ಖಂಡಿತ ಒಳ್ಳೇದಾಗಲ್ಲ. ಸುಮ್ಮನೆ ಮಾತಾಡಬೇಡ, ಇಲ್ಲಿಂದ ಹೋದ್ರೆ ಸರಿ, ಇಲ್ಲಿಂದ ಸುಮ್ಮನೆ ಹೋಗ್ತಾ ಇರಬೇಕು. ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಸಾಹೇಬ್ರು ಬಂದಿದ್ದಾರೆ, ಲೇಪನ ಕೆಲಸದಿಂದ ತೆಗೆದ್ರು, ಕೆಲಸದಿಂದ ತೆಗ್ದಾಕಿದ್ದಾರೆ. ಇನ್ಮೇಲೆ ಇರೋದು ಅವಳಿಗೆ. ಅವಳು ಕೆಲಸ ಕರೆಕ್ಟಾಗಿ ಮಾಡಿದ್ರೆ ನನ್ನಂಥವ್ರು ಸಾವಿರ ಜನ ಬಂದಿದ್ರು ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಅವಳು ಮಾಡಿರೋದು ಎಂಥ ಕೆಲಸ ನೋಡ್ತಾ ಇರಿ. ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.